Koo Koo T V.
ಈ ಕತೆ ಬಂದು ರಾಜಸ್ಥಾನದ ಪಿಂಟೂದು. ಅವನು ಸೀದಾ ಸಾದಾ ಸ್ವಭಾವದವನು, ಬಡವ, ಆದ್ರೆ ತುಂಬಾ ನಿಯತ್ತಿತ್ತು. ಪಿಂಟು ಸಸ್ಯಾಹಾರಿ ಆದ್ರೂ ಕೂಡ ಚಿಕನ್ ಮಾಡೋದ್ರಲ್ಲಿ ಅವನು ಪರಿಣಿತನಾಗಿದ್ದ. ಮತ್ತೆ ಚಿಕನ್ನಲ್ಲಿ ಅವನು ವಿವಿಧವಾದ ಅಡುಗೆಗಳನ್ನ ಮಾಡ್ತಾ ಇದ್ದ. ಹೇಗ್ ನಡೀತಾ ಇದೆ ಪಿಂಟು ಅವರೇ?
ಹಾ, ಚೆನ್ನಾಗಿ ನಡೀತಾ ಇದೆ ಅಕ್ಕ. ನೀವ್ ಹೇಗಿದ್ದೀರಾ?
ಹಾ, ನಾನ್ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಮ್ ಟೀಟು ಬರ್ಡೇ ಇದೆ.
ಅರೆ ವಾ, ನನ್ನ ಕಡೆಯಿಂದ ಟೀಟುಗೆ ಬರ್ಡೇ ವಿಶಸ್ನ ತಿಳಿಸ್ಬಿಡಿ. ಅವನಿಗೆ ಯಾವಾಗಲೂ ಒಳ್ಳೇದಾಗ್ಲಿ ಅಕ್ಕ.
ಖಂಡಿತ ತಿಳಿಸ್ತೀನಿ. ಹಾ ಹಾ, ಇವತ್ತು ನಿಮ್ ಕೈಯಾರೆ ಸಖತ್ತಾಗಿರೋ ದಮ್ ಬಿರಿಯಾನಿ ಮಾಡ್ಕೊಡ್ಬೇಕು, ಸರಿನಾ? ಇವತ್ತು ತುಂಬಾ ಜನ ನೆಂಟರು ಬರ್ತಾರೆ, ನಿಮ್ ಕೈಯಾರ ಮಾಡಿರೋ ದಮ್ ಬಿರಿಯಾನಿನ ಅವ್ರು ತಿನ್ನಿಸ್ಬೇಕು.
ಹಾ, ಖಂಡಿತವಾಗ್ಲು, ನೀವು ನಿಶ್ಚಿಂತೆಯಿಂದ ಇರಿ. ಸಾಯಂಕಾಲ ಸರಿಯಾಗಿ ಚಿಕನ್ ತಯಾರಾಗಿ ನಿಮ್ಮ ಮನೆಗೆ ಬರುತ್ತೆ.
ಪಿಂಟುವಿನ ಜೀವನ ಹೀಗೆ ನಡೀತಾ ಇತ್ತು. ಅವನು ಅವನ ಮಾತಿಂದ ಮತ್ತು ಅವನು ಮಾಡೋ ಅಡಿಗೆಯಿಂದ ಎಲ್ಲರ ಮನಸ್ಸನ್ನ ಗೆಲ್ತಿದ್ದ. ಹಾಗೇನೆ ಅವನ ಹೋಟೆಲ್ ಮಾಲೀಕ ಕೂಡ ಅವನ ಮೇಲೆ ಫಿದಾ ಆಗಿದ್ದ.
ನಿಮ್ಗೆ ಊಟ ಇಷ್ಟ ಆಯ್ತು ಅಂತ ತಿಳ್ಕೊಂಡು ನನಗೆ ತುಂಬಾನೇ ಖುಷಿ ಆಯ್ತು. ಮತ್ತೊಂದ್ಸಲ ಖಂಡಿತವಾಗ್ಲೂ ಬರ್ಬೇಕು. ಅರೆ ವಾ ಪಿಂಟು, ನಿನ್ ಬಗ್ಗೆ ಹೇಳಕ್ ಮಾತೇ ಇಲ್ಲ. ಗೊತ್ತಿಲ್ಲ ನೀನು ಗ್ರಾಹಕರಿಗೆ ಎಂತ ಜಾದು ಮಾಡ್ತೀಯಾ ಅಂತ. ಅಲ್ಲ, ಎಲ್ರು ಖುಷಿಯಿಂದಾನೆ ವಾಪಸ್ ಹೋಗ್ತಾರೆ, ಅಷ್ಟೇ ಅಲ್ಲ ಪದೇ ಪದೇ ಬರ್ತಾರೆ. ಅದು ಇದೆಲ್ಲ ದೇವರ ಕೃಪೆ ದಣಿಗಳೇ. ಅಯ್ಯೋ, ಇದೆಲ್ಲ ನಿನ್ನ ಶ್ರಮ ಪಿಂಟು. ನೀನ್ ಬಂದ್ಮೇಲೆ ನನ್ನ ಹೋಟೆಲ್ನಲ್ಲಿ ವ್ಯಾಪಾರ ಡಬಲ್ ಆಗಿದೆ. ಮುಂದೆ ಇನ್ನೂ ಚೆನ್ನಾಗಾಗುತ್ತೆ. ಖಂಡಿತವಾಗ್ಲೂ ದಣಿ. ನೀನು ಇದೇ ರೀತಿ ಕೆಲಸಗಳನ್ನ ಮಾಡ್ಕೊಂಡು ಹೋಗು. ಗ್ರಾಹಕರಿಗೆ ಏನ್ ಇಷ್ಟ ಇಷ್ಟ ಆಗಲ್ಲ ಎಲ್ಲ ತಿಳ್ಕೊ. ಗ್ರಾಹಕರು ನಮ್ಗೆ ದೇವ್ರ ತರ, ಅವ್ರಿಗೆ ನೋವಾಗೋದಕ್ಕೆ ಬಿಡ್ಬೇಡ. ಅರ್ಥ ಆಯ್ತಾ? ಆಗ್ಲಿ ದಣಿ.
ಪಿಂಟುವಿನ ಅಡ್ಗೆಯಿಂದ ಆ ಹಳ್ಳಿ ಮಾತ್ರ ಅಲ್ಲ, ಅಕ್ಕಪಕ್ಕದ ಹಳ್ಳಿಗೆ ಕೂಡ ಆ ಹೋಟೆಲ್ ಹೆಸರು ಗೊತ್ತಿತ್ತು. ಜನಗಳು ದೂರ ದೂರದ ಊರಿಂದ ಪಿಂಟು ಮಾಡಿರೋ ಚಿಕನ್ ತಿನ್ನೋದಕ್ಕೆ ಆ ಹಳ್ಳಿಗೆ ಬರ್ತಿದ್ರು. ಎಲ್ರಿಗೂ ಖುಷಿ ಕೊಟ್ಟು ಒಳ್ಳೇದನ್ನೇ ಬಯಸ್ತಿದ್ದಂತಹ ಪಿಂಟುಗೆ ಅವನ ಮನ್ಸಲ್ಲಿ ಒಂದು ಗಾಢವಾದ ನೋವಿತ್ತು. ಅವನಿಗಿದ್ದಂಥ ನೋವು ಏನಂದ್ರೆ ಅವನ ಜಮೀನು.
ಅಮ್ಮ, ನಾನಿವತ್ತು ಏನೆಲ್ಲ ಮಾಡಿದ್ದೀನೋ ಅದಕ್ಕೆ ನೀವೇ ಕಾರಣ. ನೀವು ನನಗೆ ಏನೆಲ್ಲ ಮಾತು ಹೇಳ್ಕೊಟ್ರೋ ನಾನು ಅದು ಯಾವ್ದನ್ನೂ ಮರ್ತಿಲ್ಲ ಅಮ್ಮ. ನಾನು ಇದು ಕೂಡ ಮರ್ತಿಲ್ಲ, ನಮ್ಮ ಹೊಲ ಮತ್ತೆ ಜಮೀನು ಊರಿನ ವ್ಯಾಪಾರಿ ಹತ್ರ ಗಿರವಿಟ್ಟಿದೀವಿ ಅಂತ. ನನ್ನ ಹಣೆ ಬರ ಏನಮ್ಮ ಹೀಗಾಯ್ತು? ನಿನಗೆ ಟ್ರೀಟ್ಮೆಂಟು ಕೊಡ್ಸೋಕ್ಕಾಗ್ಲಿಲ್ಲ, ನೀನು ಕೊನೆ ಆಸ್ತಿ ಅನ್ಕೊಂಡಿದ್ನು ಉಳ್ಸ್ಕೊಳಕ್ಕಾಗ್ಲಿಲ್ಲ ನನ್ನ ಕೈಲಿ. ಆದರೆ ನೀನು ಚಿಂತೆ ಮಾಡಬೇಡ ಅಮ್ಮ, ಇವತ್ತಿಲ್ಲ ನಾಳೆ ನಾನು ಆ ಜಮೀನ ವಾಪಸ್ ತಗೊಂಡೇ ತಗೋತೀನಿ.
ಅವನ ಅಮ್ಮನ ಕೊನೆಯ ಆಸೆಯನ್ನ ಈಡೇರ್ಸೋಕ್ಕೋಸ್ಕರ ಅವನು ಹಗಲು ರಾತ್ರಿ ದುಡಿತಾ ಇದ್ದ. ಆದ್ರೆ ಪಿಂಟುಗೆ ಇದು ಗೊತ್ತಿರ್ಲಿಲ್ಲ. ಅವನು ಅಂದ್ಕೊಂಡಿರೋದು ಅವನಿಗೆ ಸಿಕ್ಕೇ ಸಿಗುತ್ತೆ ಅಂತ.
ಅರೆ ಪಿಂಟು, ಸ್ವಲ್ಪ ಇಲ್ಲಿ ಕೇಳಪ್ಪ. ಅದೇನಂತ ಹೇಳಿದಣಿ? ನಮ್ಮ ಪಕ್ಕದ ಊರಿನಲ್ಲಿ ಸೈನ್ಸ್ ಎಕ್ಸಿಬಿಷನ್ ನಡೀತಾ ಇದೆ. ಅಲ್ಲಿಗೆ ಬೇರೆ ಊರುಗಳಿಂದ ಜನ ಬರ್ತಾರೆ. ಏನು, ಬೇರೆ ಊರುಗಳಿಂದನಾ? ಹಾ, ಮತ್ತ ಅವರು ನಮ್ ಕಡೆಯಿಂದ ಸ್ಪೆಷಲ್ ಡಿಶ್ ಬೇಕು ಅಂತ ಹೇಳಿದಾರೆ. ಅಯ್ಯೋ, ಅಷ್ಟೇ ತಾನೇ ದಣಿ, ಮಾಡ್ಬಿಡೋಣ ಬಿಡಿ, ಆಗುತ್ತೆ. ಇಲ್ಲ, ಆಗುತ್ತೆ ಅಂತ ನನಗೂ ಕೂಡ ಗೊತ್ತು. ಅವ್ರು ಹೇಳಿದಾರೆ ಹೊರಗಿನ ಜನ ಎಲ್ಲ ಬರ್ತಾರೆ ಅಂತ, ಮತ್ತ ಅವ್ರಿಗೆ ಜಾಸ್ತಿ ಖಾರ ಇಷ್ಟ ಆಗಲ್ಲ. ಅದಕ್ಕೆ ಏನಾದ್ರೂ ಹೊಸದಾಗಿ ಕಡಿಮೆ ಖಾರ ಹಾಕಿ ಸ್ಪೆಷಲ್ ಆಗಿ ಏನಾದ್ರೂ ಮಾಡ್ಬೇಕು. ಓ, ಖಾರ ಕಮ್ಮಿ ಬೇಕಾ? ಸರಿ ದಣಿ, ಆಗುತ್ತೆ. ಹೌದು, ಈ ಎಕ್ಸಿಬಿಷನ್ ಇರೋದು ಯಾವಾಗ? ನಾಳೆ. ಇನ್ನೊಂದು ಕೆಲಸ ಮಾಡು, ಮನೆಗೆ ಹೋಗಿ ಆರಾಮಾಗಿ ಯೋಚನೆ ಮಾಡು, ಹೊಸದಾಗಿ ಏನ್ ತಯಾರು ಮಾಡ್ಬೋದು ಅಂತ. ಆಮೇಲೆ ಅದನ್ನ ನಾವು ಅಲ್ಲಿ ಕಳ್ಸ್ಕೊಡೋಣ. ಆಗ್ಲಿ ದಣಿ.
ಮಾಲೀಕನ ಮಾತನ್ನ ಕೇಳಿ ಪಿಂಟುಗೆ ತುಂಬಾನೇ ಖುಷಿಯಾಯ್ತು. ಅವನಿಗೆ ಇಷ್ಟು ದಿನ ಹೊಸದಾಗಿ ವಿಶೇಷವಾಗಿ ಏನಾದ್ರೂ ಮಾಡೋದಕ್ಕೆ ಅವಕಾಶನೇ ಸಿಕ್ಕಿರ್ಲಿಲ್ಲ. ಈಗ ಎಕ್ಸಿಬಿಷನ್ ಕಾರಣದಿಂದ ಅವನಿಗೊಂದು ಅವಕಾಶ ಸಿಕ್ತು. ಮಾರನೇ ದಿನ ಪಿಂಟು ಸಾಮಾನ್ ತರೋದಕ್ಕೆ ಅಂತ ಅಂಗಡಿಗೆ ಹೋದ. ಪಿಂಟು ಅವನೇನ್ ತಗೋಬೇಕಂದ್ಕೊಂಡಿದ್ನೋ ಅದನ್ನ ತಗೋತಾ ಇದ್ದ. ಆಗ ಅವನ ಗಮನ ಒಂದು ವಸ್ತು ಮೇಲೆ ಬಿತ್ತು.
ಅರೆ, ಇದೇನಿದು ಕುಂಬಳಕಾಯಿ? ಯಾಕೆ ನಾನು ಇದನ್ನ ಉಪಯೋಗಿಸ್ಕೊಂಡು ಹೊಸದಾಗಿ ಏನಾದ್ರೂ ಮಾಡಬಾರ್ದು?
ಮಾರ್ಕೆಟಲ್ಲಿದ್ದ ದೊಡ್ಡ ದೊಡ್ಡ ಕುಂಬಳಕಾಯಿನ ನೋಡಿ ಅವನಿಗನ್ನಿಸ್ತು, ಪಂಪ್ಕಿನ್ ಚಿಕನ್ ಯಾಕೆ ಮಾಡಬಾರ್ದು ಅಂತ. ಮತ್ತವನು ಅದನ್ನ ತಗೊಂಡು ಮನೆ ಕಡೆ ಬಂದ.
ನೋಡ್ರಪ್ಪ, ಅಂತೂ ಇಂತೂ ಮನೆಗೆ ಬಂದಾಯ್ತು. ಯಪ್ಪ, ಏನ್ ಇಷ್ಟೊಂದು ಬಿಸಿಲು! ಅದ್ ಬಿಡು, ನಡಿ ಪಿಂಟು, ಹೊಸ್ದಾಗಿ ಏನಾದ್ರೂ ತಯಾರು ಮಾಡೋಣ.
ಪಿಂಟು ಕುಂಬಳಕಾಯಿ ಮತ್ತೆ ಚಿಕನ್ ತಂದಿದ್ದ. ಆದ್ರೆ ಅವನಿಗೆ ಸ್ವಲ್ಪ ಭಯ ಇತ್ತು, ಒಂದ್ ವೇಳೆ ಈ ಎಕ್ಸ್ಪೆರಿಮೆಂಟ್ ಹಾಳಾಗೋದ್ರೆ ಅಂತ. ಆದ್ರೆ ಅವನು ಸೋಲೊಪ್ಕೊಂಡ್ಲಿಲ್ಲ. ಅವನು ಮನಸ್ಸಿಟ್ಟು ಆ ಕೆಲ್ಸನ ಶುರು ಮಾಡ್ದ.
ಉಫ್, ಭಯ ಆಗ್ತಾ ಇದೆ. ಭಗವಂತ, ಹೇಗಾದ್ರೂ ಮಾಡಿ ಈ ಕೈಯಲ್ಲಿ ಒಳ್ಳೆ ಅಡುಗೆ ಮಾಡ್ಸಪ್ಪ.
ಮತ್ತವನು ಚಿಕನ್ ಅನ್ನ ತೊಳೆದು ವಿಶೇಷವಾದ ಮಸಾಲಾನ ಹಾಕಿ ಬಿಟ್ಟ.
ಈಗ ಚಿಕನ್ನಲ್ಲಿ ಗರಂ ಮಸಾಲ, ಉಪ್ಪು, ಅರ್ಶಿನ, ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾಗಿದೆ. ಈಗ ಕುಂಬಳಕಾಯಿ ಸರದಿ.
ಮತ್ತವನು ಬ್ಯಾಗಲ್ಲಿದ್ದ ಕುಂಬಳಕಾಯಿನ ತೊಳೆದ, ಚೆನ್ನಾಗಿ ತೊಳೆದು ಜ್ಯೂಸ್ ಮಾಡ್ದ. ಈಗ ಚಿಕನ್ ಮಾಡೋಕೆ ದೊಡ್ಡ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಎಲ್ಲ ಮಸಾಲಾನು ಹಾಕಿ ಕಲಿಸ್ದ. ಮತ್ತದ್ರಲ್ಲಿ ಚಿಕನ್ ಮತ್ತೆ ಕುಂಬಳಕಾಯಿ ರಸ ಹಾಕಿ ಬಿಟ್ಬಿಟ್ಟ.
ಸರಿ, ಈಗ ಪಾತ್ರೆ ಮುಚ್ಚಾಯ್ತು, ಒಲೆ ಕೂಡ ಸಣ್ಣಗಿಟ್ಟಿದ್ದೀನಿ. ಈಗ ಅನ್ನ ಮಾಡ್ಕೋತೀನಿ.
ಅವನು ಪಕ್ಕದಲ್ಲೇ ಅನ್ನ ಮಾಡ್ಕೊಂಡ. ಮತ್ತವನು ಕುಂಬಳಕಾಯಿ ರಸದಿಂದ ಬೇಯಿಸಿದ್ದ ಚಿಕನ್ ಅನ್ನ ಅದಕ್ಕೆ ಹಾಕೊಂಡ. ಮತ್ತೆ ದಮ್ಗೆ ಅಂತ ಇಟ್ಟ. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಪಿಂಟುವಿನ ಪಂಪ್ಕಿನ್ ಚಿಕನ್ ಮತ್ತೆ ಬಿರಿಯಾನಿ ತಯಾರಾಗೋಯ್ತು.
ಸರಿ, ಅಂತೂ ಇಂತೂ ನಾನು ಮಾಡಿಬಿಟ್ಟೆ. ದಣಿಗಳೇ, ದಣಿಗಳೇ! ಅರೆ ಪಿಂಟು, ಇಷ್ಟು ದೊಡ್ಡ ಪಾತ್ರೆ ತಗೊಂಡು ಎಲ್ಲಿಂದ ಬರ್ತಾ ಇದೀಯಾ? ಮನೆಯಿಂದ ದಣಿಗಳೇ. ಪಕ್ಕದೂರಿನ ಸೈನ್ಸ್ ಎಕ್ಸಿಬಿಷನ್ಗೆ ನನ್ನ ಕಡೆಯಿಂದ ಸ್ಪೆಷಲ್ ಪಂಪ್ಕಿನ್ ಚಿಕನ್ ರೆಡಿ ಆಗಿದೆ. ಏನು, ಪಂಪ್ಕಿನ್ ಚಿಕನ್? ಅರೆ ವಾ, ಒಳ್ಳೇದು. ನಾನು ಈಗಲೇ ಇದನ್ನ ಎಕ್ಸಿಬಿಷನ್ಗೆ ಕಳಿಸ್ತೀನಿ.
ಸೇಟ್ಗೆ ಅವನು ಪಂಪ್ಕಿನ್ ಚಿಕನ್ ಬಿರಿಯಾನಿಯನ್ನ ಕೊಟ್ಟು ಅವನು ಪ್ರತಿನಿತ್ಯದ ಕೆಲ್ಸನ ಶುರು ಮಾಡ್ದ. ಸೇಟು ಅದೇ ಸಮಯಕ್ಕೆ ಅವರು ಎಕ್ಸಿಬಿಷನ್ಗೆ ಹೋಗಿದ್ರು. ಅಲ್ಲೆಲ್ರೂ ಊಟಕ್ಕೆ ಅಂತ ಕೂತಿದ್ರು. ಪಿಂಟು ಮಾಡಿದ್ದ ಸ್ಪೆಷಲ್ ಪಂಪ್ಕಿನ್ ಚಿಕನ್ ಅನ್ನ ತಿಂತಾ ಇದ್ರು. ಆಗ
ಓ ಮೈ ಗಾಡ್, ಇದನ್ನ ಯಾರು ಮಾಡಿದ್ದು? ಏನಾಯ್ತು ಸಾರ್, ಏನಾದರೂ ತೊಂದರೆ ಆಗಿದ್ಯಾ? ಹೇಳ್ತೀನಿ ಹೇಳ್ತೀನಿ, ಆದ್ರೆ ಮೊದಲು ಹೇಳಿ ಈ ಪಂಪ್ಕಿನ್ ಚಿಕನ್ನ ಯಾರು ಮಾಡಿದ್ದು ಅಂತ. ಅದು ನನ್ನ ಹೋಟೆಲ್ನಲ್ಲಿ ಒಬ್ಬ ಹುಡುಗ ಕೆಲಸ ಮಾಡ್ತಾನೆ, ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾನೆ ಸರ್. ಅವನೇ ಈ ಹೊಸ ಡಿಶ್ ಮಾಡಿದ್ದು. ಯಾಕೆ, ಏನಾಯ್ತು ಸರ್? ಟೇಸ್ಟ್ ಏನಾದರೂ ಚೆನ್ನಾಗಿಲ್ವಾ? ನಾನು ಅಡುಗೆ ತುಂಬಾ ರುಚಿಯಾಗಿದೆ. ನಾನು ನನ್ನ ಜೀವನದಲ್ಲೇ ಇಂಥ ರುಚಿಯಾದ ತಿಂಡಿನ ತಿಂದೇ ಇಲ್ಲ. ಅದಕ್ಕೆ ನಾನು ಅವನಿಗೆ ಒಂದ್ ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾ ಇದ್ದೀನಿ. ಇದು ತಗೊಳ್ಳಿ, ಒಂದ್ ಲಕ್ಷ ರೂಪಾಯಿನ ಚೆಕ್. ಏನು, ಒಂದ್ ಲಕ್ಷನಾ?
ಹೊರಗಡೆಯಿಂದ ಬಂದಿದ್ದಂತ ಆ ವ್ಯಕ್ತಿ ಮಾತನ್ನ ಕೇಳಿ ಸೇಟು ಕಣ್ಣಲ್ಲಿ ನೀರ್ ಬಂತು. ಅವ್ರು ಒಂದು ಕ್ಷಣನೂ ವೇಸ್ಟ್ ಮಾಡದೆ ಬೇಗ ಬಂದು ಪಿಂಟುಗೆ ಆ ಚೆಕ್ಕನ್ನ ಕೊಟ್ರು.
ಪಿಂಟು, ಪಿಂಟು! ಅಯ್ಯೋಯ್ಯೋ ದಣಿಗಳೇ, ನಿಧಾನವಾಗಿ. ನೀವು ಓಡ್ಕೊಂಡು ಬರ್ತಾ ಇದೀರಲ್ಲ, ಯಾಕೇನಾಯ್ತು? ಅಯ್ಯೋ, ಓಡ್ ಬರ್ದೆ ಇನ್ನೇನಪ್ಪ ಮಾಡ್ಲಿ? ನೋಡಿಲ್ಲಿ, ನಿನ್ನ ಶ್ರಮದ ಫಲ ಸಿಕ್ತು. ಏನು, ಒಂದ್ ಲಕ್ಷನಾ? ಹಾ ಪಿಂಟು, ನಿನ್ನ ಕಷ್ಟಕ್ಕೆ ಫಲ ಸಿಕ್ತು. ಹಾ ದಣಿಗಳೇ, ನಾನು ಇವತ್ತೇ ಆ ವ್ಯಾಪಾರಿ ಹತ್ರ ಹೋಗ್ಬಿಟ್ಟು ಲೆಕ್ಕ ಚುಕ್ತಾ ಮಾಡ್ಕೊಂಬರ್ತೀನಿ.
ಅದ್ರ ಜೊತೆಗೆ.
ಮತ್ತೆ ಅಡ ಇಟ್ಟಿರೋ ಜಮೀನ್ ಕೂಡ ವಾಪಸ್ ತಗೊಂಡ್ಬರ್ತೀನಿ. ಈಗ ಒಂದ್ ಕೆಲಸ ಮಾಡು, ಒಂದ್ ದೊಡ್ಡ ಹೋಟೆಲ್ ಓಪನ್ ಮಾಡು, ಇನ್ನೂ ಚೆನ್ನಾಗಿ ಬೆಳಿ.
ಸೇಟು ಹೇಳಿದ ಮಾತನ್ನ ಕೇಳಿ ಪಿಂಟು ಪಿಂಟು ಕಣ್ಣಲ್ಲಿ ನೀರ್ ತುಂಬಿಕೊಳ್ತು. ಸೇಟು ಇದೇ ರೀತಿ ಯಾವಾಗ್ಲೂ ಅವನ್ಗೆ ಸಹಾಯ ಮಾಡ್ತಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಪಿಂಟುನ ಅವರು ಅವರ ಮುಷ್ಟಿಯಲ್ಲಿ ಇಟ್ಕೊಳ್ದೆ ಅವನ ಹಾರೋಕೆ ಬಿಟ್ರು. ಅವನಿಗೆ ಪ್ರೋತ್ಸಾಹ ಕೊಟ್ರು. ಕೊನೆಗೂ ಪಿಂಟು ಆ ದುಡ್ಡನ್ನ ತಗೊಂಡು ಅವನ ಹೊಸ ಬದುಕನ್ನ ಶುರು ಮಾಡ್ದ. ಸಾರಾಂಶ: ಒಳ್ಳೆ ಮನ್ಸಿಂದ ಕೆಲ್ಸ ಮಾಡಿದ್ರೆ ಒಂದಲ್ಲ ಒಂದು ದಿನ ಅವನು ಗೆಲುವನ್ನ ಪಡೆದೇ ಪಡಿತಾನೆ. ಪಿಂಟು ಕೂಡ ತನ್ನ ಒಳ್ಳೆ ಮನಸ್ಸು ಮತ್ತೆ ಹೊಸ ಪ್ರಯೋಗದಿಂದ ಅವನ ಕನಸನ್ನ ನನಸ್ ಮಾಡ್ಕೊಂಡ. ಮತ್ತೆ ಪಂಪ್ಕಿನ್ ಚಿಕನ್ ಅವನ ಹಣೆ ಬರಹಾನೆ ಬದಲಾಯಿಸ್ಬಿಡ್ತು.
Koo Koo T V.